ಎಪ್ಪತ್ತೆಂಟನೇ ವರ್ಷ ಸ್ವತಂತ್ರ ದಿನಾಚರಣೆ. ನಮ್ಮ ದೇಶಕ್ಕೆ ಒಳ್ಳೆಯದಾಗಲಿ, ಮಳೆ ಚೆನ್ನಾಗಿ ಬರಲಿ, ಯಾರಿಗೂ ತೊಂದರೆ ಆಗೋದು ಬೇಡ. ಸಮಸ್ತ ನಾಡಿನ ಜನತೆ ಆಯುಷ್ ಆರೋಗ್ಯ ಕೊಟ್ಟು ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ನಮ್ಮ ಪ್ರಾರ್ಥನೆ. ಭಾರತ್ ಮಾತಾ ಕಿ ಜೈ. ಈಗ ಸರ್ಕಾರ ಆಗಲೇ ಕೇಂದ್ರ ಸರ್ಕಾರ ಐದು ಕೆ ಜಿ ಅಕ್ಕಿ ಕೊಡುತ್ತೆ. ನಮ್ಮ ಸಿದ್ದರಾಮಯ್ಯ ಸರ್ಕಾರ ಐದು ಕೆ ಜಿ ದುಡ್ಡು ಹಾಕ್ತಾ ಇದ್ದಾರೆ. ಮತ್ತು ಈಗ ಭಾಗ್ಯಲಕ್ಷ್ಮಿದು ಎರಡೆರಡು ಸಾವಿರ ಈಗ ವರಲಕ್ಷ್ಮಿ ಹಬ್ಬದ ಶುಭಾಶಯಗೆ ಎಲ್ಲರಿಗೂ ದುಡ್ಡು ಹಾಕ್ತಾ ಇದ್ದಾರೆ. ಆಗಲೇ ಬರ್ತಾ ಇದೆ ಅಂತ ಎಲ್ಲರೂ ಹೇಳ್ತಾ ಇದ್ದಾರಪ್ಪ. ಸಂತೋಷ ಪಡ್ತಾ ಇದ್ದಾರೆ ಜನ, ಎರಡು ಸಾವಿರ ಬರ್ತಾ ಇದೆ ಅಂತ ಬರ್ತಾ ಇದ್ದಾರೆ. ಸದ್ಯಕ್ಕೆ ಅಕ್ಕಿ ಕೊಡ್ತಾ ಇದ್ದಾರೆ. ಅವ್ರ ಇಷ್ಟ ಬಂದಂಗೆ ಏನಾನ ತಗೊಳ್ಬೋದು, ಇಲ್ಲಾಂದರೆ ತಗೊಳಂಗಿಲ್ಲ. ಬಲವಂತರ ಮಾಡಿ ಯಾವುದು ಫೋರ್ಸ್ ಮಾಡಿ ಅದು ತಗೊಳ್ಳಿ ಇದು ತಗೊಳ್ಳಿ ಅಂತ ಹೇಳಂಗಿಲ್ಲ. ಕಾಸಿದ್ರೆ ಬಡವರು ತಗೊತಾರೆ, ಇಲ್ಲಾಂದ್ರೆ ಹೋಗ್ತಾರೆ. Free ration, free card.
Bhaskar ಅಂಗಡಿಲಿ ಏನು ವಿಶೇಷತೆ ಸರ್? ಎಲ್ಲ
ಏನು ಅದಕ್ಕೆ ಹೇಳ್ತಾರೆ ಅಂದರೆ, ನಾನು ಬರ್ತಾ ಇದ್ದಾರಲ್ಲ ಕಾರ್ಡವ್ರು ಅಂತ ನಮ್ಮ ಮನ್ಸೊಳಗಿಲ್ಲ, ಎಲ್ಲರೂ ನಮ್ಮ ಕುಟುಂಬದವರು ಅಂತ ತಿಳ್ಕೊಂಡು ನಾನು ಮಾತಾಡ್ತೀನಿ. ಬಾಕ ಅಂತೀನಿ, ಓ ಏನಕ್ಕ ಊಟ ಆಯ್ತಾ ಸಮಾಚಾರ ಅಂತೀನಿ. ನಾನು ಕಾರ್ಡವ್ರ ಥರ ಅವ್ರನ್ನ ಯಾವಾಗಲೂ ನೆನ್ಸ್ಕೊಳೋದಿಲ್ಲ. ಈ ಎರಡು ಸಾವಿರದ ಐನೂರು ಕಾರ್ಡವ್ರನ್ನು ನಮ್ಮನೆ ದೇವರು, ಗ್ರಾಹಕರೇ ನಮ್ಮನೆ ದೇವರು. ಅವ್ರನ್ನ ಪ್ರೀತಿಯಿಂದ ಮಾತಾಡ್ತೀನಲ್ಲ, ಅದರಿಂದ ಭಾಸ್ಕರ್ ಡಿಪೋ ಭಾಸ್ಕರ್ ಅಣ್ಣ ಅಂತ ಕರೀತಾರೆ ಅಷ್ಟೇ. ದೇಶದ ಹೆಣ್ಮಕ್ಳಿಗೆ ಆಯುಷ್ಯ ಆರೋಗ್ಯ ಕೊಳ್ಳಿ, ಮನೆ ಹೆಣ್ಮಕ್ಳು ಚೆನ್ನಾಗಿರಲಿ, ಅವ್ರಿಗೆ ಆಯುಷ್ಯ ಆರೋಗ್ಯ ಕೊಳ್ಳಪ್ಪ ಹೆಣ್ಮಕ್ಳು. ಯಾಕಂದರೆ ಹೆಣ್ಮಕ್ಳು ಚೆನ್ನಾಗಿದ್ರೆ ಗಂಡಸ್ರಿಗೆ ಫುಲ್ ಸಪೋರ್ಟು. ಅದು ನಮ್ಮ
ಭಾಗ್ಯಲಕ್ಷ್ಮಿ ದುಡ್ಡೇ ಬರ್ತಾ ಇಲ್ಲ ಅಂತ ಹೇಳ್ತಾವ್ರೆ. ಭಾಗ್ಯಲಕ್ಷ್ಮಿ ದುಡ್ಡೇ ಬರ್ತಾ ಇಲ್ಲ ಅಂತ ಹೇಳ್ತಾವ್ರೆ.
ಇಲ್ಲೇ ಹೆಣ್ಮಕ್ಳಿದ್ದಾರೆ. ನೆನ್ನೆಲ್ಲ ಕೇಳಿದ್ನಲ್ಲ, ಎರಡೆರಡು ಸಾವಿರ ಬಂತಂತ ಹೇಳಿದ್ರು ಸುಮಾರು ಜನ. ಬರ್ತಾಯಿದೆ, ನೆನ್ನೆಯಿಂದ ಬರ್ತಾಯಿದೆ ಎರಡೆರಡು ಸಾವಿರ. ಹಾಂ ಆಗಿದೆ, ಬರ್ತಾಯಿದೆ, ಎಲ್ಲರಿಗೂ ಬರ್ತಾಯಿದೆ, ಬರ್ತಾ ಬರ್ತಾಯಿದೆ.
ಬರ್ತಾ ಇದೆ, ನಾಳೆ ಎಲ್ಲ ಬಂದ್ಬಿಡ್ತದೆ.
ಸು.